ಭಾರತ ದೇಶದ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಈ ಒಂದು ಚುನಾವಣೆ, ಸಾರ್ವತ್ರಿಕ ಚುನಾವಣೆ. ಇವತ್ತು ಕುಟುಂಬ ಸಮೇತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್, ನನ್ನ ಸುಪುತ್ರನ ಈ ಒಂದು ಇಲೆಕ್ಷನ್ ಬಂದು ಕುಟುಂಬ ಸಮೇತ ದೇವರ ಆಶೀರ್ವಾದವನ್ನು ತಗೊಂಡು, ಅಜ್ಜನ ಆಶೀರ್ವಾದ ತಗೊಂಡು ಮತದಾನವನ್ನ ಮಾಡಿದ್ದೀನಿ.
ಹೇಗೆ ಹೇಗಿದೆ ಮೇಡಮ್ ಲೋಕಸಭೆಯಲ್ಲಿ ಯಾವ ರೀತಿ ಮತದಾನ ಆಗ್ತದೆ?
ನಾನು ಮೊದಲನೇ ದಿನದಿಂದನೂ ಕೂಡ ತಮ್ಗೆ ಹೇಳಿದ್ದೆ, ಡೇ ಒನ್ ಇಂದ ನಾನು ತಮ್ಗೆ ಹೇಳಿದ್ದೆ, ಈ ಬಾರಿಯ ವಿಜಯ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳಿದ್ದೆ. ಅದರಲ್ಲೂ ಬೆಳಗಾವಿ ಪಾರ್ಲಿಮೆಂಟ್ ಇತಿಹಾಸವನ್ನು ಸೃಷ್ಟಿ ಮಾಡುತ್ತೆ, ಚಿಕ್ಕೋಡಿ ಪಾರ್ಲಿಮೆಂಟ್ ಇತಿಹಾಸವನ್ನು ಸೃಷ್ಟಿ ಮಾಡುತ್ತೆ ಅಂತ. ಸೊ ಡೇ ಒನ್ ಇಂದ ಇಲ್ಲಿವರೆಗೂ ಅದೇ, ರಿಸಲ್ಟ್ ದಿನ ಕೂಡ ಅದೇ.
ಮೇಡಮ್, ಈಗ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಹಣ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ.
ಇಲ್ಲ, ನೀವು ಮುಖ್ಯಮಂತ್ರಿಗೆ ಒಂದು ಮಾತು ಕೊಟ್ಟಿದ್ರಿ ಎರಡು ಕ್ಷೇತ್ರ.
ಅದು ನಮಗೆಲ್ಲ ಗೊತ್ತಿಲ್ಲ. ಅವ್ರು ಆರೋಪ ಮಾಡಿದ್ದಕ್ಕೆ ಜನ ಉತ್ತರ ಕೊಡ್ತಾರೆ. ನಾಲ್ಕನೇ ತಾರೀಕಿನವರೆಗೂ ವೇಟ್ ಮಾಡ್ಬೇಕು ಅವರು.
ಒನ್ ಮ್ಯಾನ್ ಆರ್ಮಿಯಾಗಿ ದುಡಿದ್ರಿ ಈ ಬಾರಿ ಚುನಾವಣೆಯಲ್ಲಿ.
ನನ್ನ ತಮ್ಮ ನನ್ನ ಶಕ್ತಿ ಇದ್ದಾನೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಜಿಲ್ಲಾ ಮುಖಂಡರುಗಳು ನನ್ನ ಶಕ್ತಿ, ನಮ್ಮ ಅಜ್ಜ ನನ್ನ ಶಕ್ತಿ, ಮತದಾರರು ನನ್ನ ಶಕ್ತಿ, ಎಲ್ಲ ಶಾಸಕರು ನನ್ನ ಶಕ್ತಿ.
ಮಾವ ಮಾಡ್ತಾರೆ.
ಸಾರಥ್ಯ.
ಮಾವ ಅಳಿಯ ಖಂಡಿತವಾಗ್ಲೂ ಈ ಜೋಡಿ ಹಿಟ್ ಆಗುತ್ತೆ.
ಮೇಡಮ್, ಇಡೀ ಇವತ್ತು ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾರೆ.
ಹೌದು, ನಾನು ಬೆಳಗಾವಿ ಗ್ರಾಮೀಣದಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲಿ, ನನ್ನ ಸ್ವಕ್ಷೇತ್ರದಲ್ಲಿ, ನನ್ನ ನಾನು ಮನೆ ಮಗಳು, ಸೊ ನನ್ನ ತವರ ಮನೆಯಲ್ಲಿ ಇವತ್ತೆಲ್ಲ ಓಡಾಡ್ತೀನಿ.
ಬೆಳಗಾವಿ ದಕ್ಷಿಣ ಗೋಕಾಕ್ ಅರಭಾವಿಲಿ ಯಾವ ರೀತಿ ಇರುತ್ತೆ ಕಾಂಗ್ರೆಸ್?
ನಾನು ಡೇ ಒನ್ನಿಂದ ಹೇಳಿದ್ದೀನಿ, ಮೂರು ಕ್ಷೇತ್ರದಲ್ಲಿ ಸರ್ಪ್ರೈಸ್ ರಿಸಲ್ಟ್ ಅಂತ. ನೀವೇನಾದ್ರೂ ಅದನ್ನ ನೆನ್ಪಿಟ್ಕೊಂಡಿದ್ರೆ, ಸೊ ಮೂರು ಕ್ಷೇತ್ರದಲ್ಲಿ ಸರ್ಪ್ರೈಸ್ ರಿಸಲ್ಟ್ ಕೊಡ್ತೀವಿ.
ಹೌದು.
ಮೇಡಮ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ನಿಂತಾಗ ಇದ್ದ ಮೋದಿಯಲ್ಲಿ ಈಗಿದೆಯಾ ಅನ್ಸುತ್ತಾ?
ಎರಡು ಸಾವಿರ, ನಾನು ಅಲೆ ಬಗ್ಗೆ ಹೇಳೋದಿಲ್ಲ, ಎರಡ್ ಸಾವಿರದ ಹದಿನಾಲ್ಕರ ಲಕ್ಷ್ಮಿ ಹೆಬ್ಬಾಳ್ಕರ್ಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲಕ್ಷ್ಮಿ ಹೆಬ್ಬಾಳ್ಕರ್ಗೂ ಬಹಳಷ್ಟು ವ್ಯತ್ಯಾಸ ಇದೆ.
ಎಸ್,
ಕ್ಯಾಂಡಿಡೇಟ್.
ಒಂದ್ ಸೆಕೆಂಡ್.
ಏ, ಒಂದ್ ನಿಮಿಷ.